ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಿ ಫ್ರೆಂಡ್? ನಾನು ಚೆನ್ನಾಗಿದ್ದೀನಿ. ವಿಡಿಯೋ ಮಾಡಿ ತುಂಬ ದಿನ ಆಯಿತು ಫ್ರೆಂಡ್, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದೇನೆಂದರೆ ಬಜ್ಜಿ ಮಾಡ್ತೀವಲ್ಲ ಮೆಣಸಿನ್ಕಾಯಿ ಫ್ರೆಂಡ್, ಆದ್ದರಿಂದ ಒಂದು ಸೈಡ್ ಡಿಶ್ ಮಾಡೋಣ ಅಂತ ತೊಗೊಂಡಿದ್ದೀನಿ ಚಪಾತಿಗೆ. ಮತ್ತು ಏನಾದರೂ ಅನ್ನ ಸಾಂಬಾರು ನೆಂಚ್ಕೊಳ್ಳೋಕ್ಕಿಲ್ಲ ಅಂದರೆ ಅದ್ರ ಜೊತೆಗೂ ನೆಂಚ್ಕೋಬೋದು. ನಾನೊಂದು ಬಾಣಲಿ ಇಟ್ಟು ಒಂದು ಮೂರು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾಯಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಕೈಯಲ್ಲಿ ಚೆನ್ನಾಗಿ ಉಜ್ಜಿಬಿಟ್ಟು ಹಾಕಿ ಫ್ರೆಂಡ್. ಎಣ್ಣೆಯಲ್ಲಿ ಎಣ್ಣೆ ಕಾಯ್ತಿದ್ದಂಗೆ ಜೀರಿಗೆನ ಹಾಕಿ, ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಅದು ಚಟ ಚಟ ಅಂದಮೇಲೆ ನಾನು ಒಂದು ಬಟ್ಲು ಹಸಿ ಕಡಲೆ ಹಿಟ್ಟು, ಕಡಲೆಬೇಳೆ ಹಿಟ್ಟು ಅಂತಾರಲ್ಲ ಅದು ಫ್ರೆಂಡ್, ಇದು ಹುರ್ಗಡ್ಲೆ ಹಿಟ್ಟಲ್ಲ, ಹಸಿ ಕಡಲೆ ಹಿಟ್ಟು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟನ್ನ ಒಂದು ಬೌಲ್ ತೊಗೊಂಡು ಹುರ್ಕೋತಾ ಇದ್ದೀನಿ ಎಣ್ಣೆ ಮತ್ತು ಜೀರಿಗೆ ಜೊತೆ. ಸ್ವಲ್ಪ ಘಮ್ಮನ್ನೋವರೆಗೂ ಹುರ್ಕೊಳ್ಳಿ, ಚೆನ್ನಾಗಿ ಘಮ ಘಮ ಅನ್ನಲಿ ಕಡಲೆ ಹಿಟ್ಟು, ಅಲ್ಲಿವರೆಗೂ ಹುರ್ಕೊಳ್ಳಿ ಫ್ರೆಂಡ್. ಹುರ್ಕೊಂಡ ನಂತರ ಅದನ್ನು ಚೆನ್ನಾಗಿ ಗಂಟಿಲ್ದಂಗೆ ಆ ಗಂಟನ್ನೆಲ್ಲ ಹೊಡ್ಕೊಂಡು ಹೊಡ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ನೋಡಿ ಈಗ ಆಗ್ತಾಯಿದೆ, ಘಮ ಘಮ ಅಂತ ಇದೆ. ನೋಡಿ ಇವಾಗ ಆಗಿದೆ. ಇದನ್ನು ಇವಾಗ ನಾವು ಸ್ಟವ್ನೆಲ್ಲ ಆಫ್ ಮಾಡಿ ಇದಕ್ಕೆ ಇನ್ನೂ ಸ್ವಲ್ಪ ಸಾಮಾನುಗಳನ್ನ ಸೇರಿಸ್ಬೇಕು. ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ಬನ್ನಿ ಇವಾಗ ಏನೇನು ಹಾಕೋಣ ಅಂತ ನೋಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಿಮ್ಮ ರುಚಿಗೆ ಅನುಗುಣವಾಗಿ. ಹಾಗೆ ಅಚ್ಚ ಖಾರದ ಪುಡಿನೂ ಅಷ್ಟೇ, ನಿಮ್ಗೆ ಎಷ್ಟು ಖಾರ ಬೇಕೋ ನೋಡ್ಕೊಂಡು ಹಾಕಿ. ಮತ್ತು ಒಂದು ಕಾಲು ಚಮಚ ಅರ್ಶಿನದ ಪುಡಿ ಕೂಡ ಹಾಕಿ ಕಲ್ಲರ್ಗೆ. ಆ್ಯಂಟಿಬಯೋಟಿಕ್ ಅಲ್ವಾ ಅರ್ಶಿನದ ಪುಡಿ, ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದು ಇಂಪಾರ್ಟೆಂಟು ಫ್ರೆಂಡ್. ಒಂದು ಸ್ಪೂನಷ್ಟು ಆಮ್ಚೂರು ಪುಡಿ. ನಿಮ್ಮ ಹತ್ರ ಆಮ್ಚೂರು ಪುಡಿ ಇಲ್ಲ ಅಂದರೆ ಹುಣಸೆಹಣ್ಣು ನೆನೆಸಿ ನೀರು ಹಾಕ್ಬೋದು. ಇದು ಹೋಮ್ ಕಾಳು, ಅದನ್ನು ಕೂಡ ಚೆನ್ನಾಗಿ ಕೈಯಲ್ಲಿ ಉಜ್ಜಿಬಿಟ್ಟು ಒಂದು ಸ್ಪೂನಷ್ಟು ಹಾಕಿ ಫ್ರೆಂಡ್. ಹೋಮ್ ಕಾಳು ಹಾಕಿದ ನಂತರ ನಾವು ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಇಡೀ, ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ ಫ್ರೆಂಡ್. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ, ಎಲ್ಲ ಬೆರ್ತ್ಕೋಬೇಕು. ಸಾಂಬಾರು ಸಾರಿ ಚಿಲ್ಲಿ ಪೌಡ್ರು, ಉಪ್ಪು, ಆಮ್ಚೂರು ಪುಡಿ, ಗರಂ ಮಸಾಲ ಹಾಕಿ ಒಂದು ಸ್ಪೂನು, ಈರುಳ್ಳಿ, ಕೊತ್ತಂಬರಿ ಎಲ್ಲ ಕಡಲೆ ಜೊತೆ ಮೆರ್ಸ್ ಬೆರ್ತು ಹೋಗ್ಬೇಕು ಚೆನ್ನಾಗಿ. ಆಗ ಮಿಕ್ಸ್ ಮಾಡಿ ಗರಂ ಮಸಾಲ ಒಂದು ಸ್ಪೂನಷ್ಟು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬಿಸಿ ಬಿಸಿ ನೀರು ಕಾಯೋಕೆ ಇಟ್ಕೊಳ್ಳಿ. ನಾನು ಕೆಟಲಲ್ಲಿ ಕಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಫ್ರೆಂಡ್ ನೀರು.
ಒಂದು ಕೆಟಲ್ ನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರನ್ನ, ಇದು ಸುಮ್ಮನೆ ಸ್ವಲ್ಪ ನಮಗೆ ಈ ಬಜ್ಜಿ ಮೆಣಸಿನ್ಕಾಯಿ ಇದೆಯಲ್ಲ, ಅದಕ್ಕೆ ಫಿಲ್ ಮಾಡೋವಷ್ಟು ಒದ್ದೆ ಇರಬೇಕಷ್ಟೆ. ತುಂಬ ಒದ್ದೆ ಮಾಡ್ಕೋಬೇಡಿ. ಒದ್ದೆ ಮಾಡಿಕೊಂಡ್ರೆ ಬಜ್ಜಿ ಬಜ್ಜಿ ಥರ ಹೋಗೋಗ್ಬಿಡುತ್ತೆ, ಬಜ್ಜಿ ಹಿಟ್ಟು ಥರ. ನೋಡಿ, ಇಷ್ಟೇ ಸಾಕು. ಹೀಗೆ ಸುಮ್ಮನೆ ಒದ್ದೆ ಮಾಡಿಕೊಂಡು ಸ್ವಲ್ಪ ಗಂಟು ಇಲ್ದ ಹಾಗೆ ನೀಟಾಗಿ ಕಲಸಿಟ್ಕೊಳ್ಳಿ. ಕಲಸಿಟ್ಕೊಂಡ ನಂತರ ಈಗ ನೋಡಿ, ಮೆಣಸಿನ್ಕಾಯಿ ಇದೆಯಲ್ಲ, ಈಗ ಈ ಥರ ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣ ಸೈಜ್ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ಸಿಗಲಿಲ್ಲ, ಹಾಗಾಗಿ ತೊಟ್ಟು ಮುಂದೆ ಎಲ್ಲ ಏನು ಕಟ್ ಮಾಡಿಬಿಡಿ, ಸೆಂಟ್ರಲ್ಲಿ ನೀಟಾಗಿ ಕಟ್ ಮಾಡಿ, ಕೆಳಗಡೆವರೆಗೂ ಡೀಪಾಗಿ ಹೋಗಬೇಡಿ, ಮೇಲೆ ಕಟ್ ಮಾಡಿ ಅದರಲ್ಲಿರ್ತಕ್ಕಂಥ ಬೀಜ ಎಲ್ಲ ತೆಗೆದುಬಿಡಿ. ಖಾರ ಆಗುತ್ತೆ ಅಂತ ತೆಗಿತಾ ಇದ್ದೀನಿ. ನಿಮಗೆ ಖಾರ ಬೇಕಂದರೆ ಬೀಜ ಹಾಗೆ ಬಿಟ್ಕೊಳ್ಳಿ, ತುಂಬ ಖಾರ ಆಗುತ್ತೆ ಫ್ರೆಂಡ್, ಹಾಗೆ ತಿನ್ನೋಕ್ಕಾಗಲ್ಲ. ನೋಡಿ, ಈಗೆಲ್ಲ ಮಧ್ಯದಲ್ಲಿ ನಾನು ಏನು ತೊಗೊಂಡಿದ್ದೀನೋ ಕಾಲು ಕೆ ಜಿ ಮೆಣಸಿನ್ಕಾಯಿ ಎಲ್ಲವನ್ನು ಈ ರೀತಿ ಮಾಡಿ ಇಟ್ಕೋತೀನಿ. ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿ ಮಾಡಿ ಮಧ್ಯದಲ್ಲಿರೋದೆಲ್ಲ ತೆಗೆದು ಇಟ್ಕೊಳ್ಳಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಫ್ರೆಂಡ್ ಈ ರೆಸಿಪಿ ಮಾಡೋಕ್ಕೆ, ಬಟ್ ರುಚಿ ಅಂತೂ ತುಂಬಾ ಅದ್ಭುತವಾಗಿರುತ್ತೆ ನೋಡಿ. ತುಂಬ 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 ಅದ್ಭುತವಾಗಿರುತ್ತೆ ರುಚಿ. ನೋಡಿ, ಇದೆಲ್ಲ ತೆಗೆದ ನಂತರ ಎಲ್ಲ ತೆಗೆದಾಗಿದೆ. ಈಗ ಏನು ಮಾಡೋಣ ಅಂದರೆ, ನಾವಾಗಲೇ ಕಡಲೆ ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ಫಿಲ್ ಮಾಡೋಣ. ಸ್ವಲ್ಪ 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 ಈ ಜೊತೆಗೆಲ್ಲ ಫಿಲ್ ಮಾಡಿ. ನಾನು ಹಿಂಗು ಹಾಕಿರಲಿಲ್ಲ, ಆವಾಗಲೇ ಮರ್ತಿದ್ದೆ. ಒಂದು ಕಾಲು ಚಮಚ ಹಿಂಗು ಹಾಕೋಣ. ಹಿಂಗು ಹಾಕಿದ ನಂತರ ಎಲ್ಲ ಮಿಕ್ಸ್ ಕೊಟ್ಟು ಚೆನ್ನಾಗಿ ಈಗ ಮೆಣಸಿನ್ಕಾಯಿ ಒಳಗಡೆ ಈ ಪುಡಿನ ತುಂಬೋಣ. ಸ್ವಲ್ಪ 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 ತುಂಬಿ ಎಲ್ಲ ಫಿಲ್ ಮಾಡಿ ಈ ರೀತಿ ಒಂದು ಪ್ಲೇಟಲ್ಲಿ ಜೋಡಿಸ್ಕೊಳ್ಳೋಣ. ಎಲ್ಲನೂ ಫಿಲ್ ಮಾಡೋ ಈ ಪ್ಲೇಟಲ್ಲಿ ಜೋಡಿಸ್ಕೊಂಬಿಡೋಣ ಫ್ರೆಂಡ್. ಪ್ಲೀಸ್ ಫ್ರೆಂಡ್, ದಯವಿಟ್ಟು ನನ್ನ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್, ಎಲ್ಲೂ ಅರ್ಧಂಬರ್ಧ ನೋಡಬೇಡಿ ಫ್ರೆಂಡ್, ಓಕೆನಾ ಫ್ರೆಂಡ್? ನೋಡಿ, ಎಲ್ಲ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಫಿಲ್ ಮಾಡಿ ಇಟ್ಕೊಂಡ ನಂತರ ಎಲ್ಲನೂ ಫಿಲ್ ಮಾಡಿ ಒಟ್ಟಿಗೆ ಇಟ್ಕೊಂಬಿಡ್ಬೇಕು ಫ್ರೆಂಡ್, ಒಂದೊಂದೇ ಮಾಡೋಕ್ಕಾಗಲ್ಲ ನಾವಿದನ್ನು. ನೋಡಿ, ಇವಾಗ ಎಲ್ಲ ಫಿಲ್ ಮಾಡಿದ್ದಾಗಿದೆ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದು ಬಿಸಿ ಆದ ನಂತರ ನಾನು ಈಗ ಅದಕ್ಕೆ ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ತುಂಬ ಏನು ಬೇಕಾಗಲ್ಲ, ಸಾಕು ಫ್ರೆಂಡ್ ಇಷ್ಟು. ಎಣ್ಣೆ ಕಾಯ್ದ ನಂತರ ಜೀರಿಗೆ ತೊಗೊಂಡಿದ್ನಲ್ಲ, ಆ ಜೀರಿಗೆ ಕೂಡ ಹಾಕಿ. ಇದಕ್ಕೆ ಮೇಯ್ನ್ ಜೀರಿಗೆನೇ ಫ್ರೆಂಡ್, ಸ್ಮೆಲ್ಲು ಸುವಾಸನೆ ಕೊಡೋದು. ಈಗ ಜೀರಿಗೆ ಚಟಪಟ ಅಂತ ನೋಡಿ, ಮೆಣಸಿನ್ಕಾಯಿ ಒಂದೊಂದೇ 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 ಹಾಕಿ, ಪೂರ್ತಿ ಒಂದೇ ಸರಿ ಸುರಿದ್ಬಿಡ್ಬೇಡಿ, ಏಕೆಂದರೆ ಅದರಲ್ಲಿ ಫಿಲ್ ಮಾಡಿರೋದೆಲ್ಲ ಹೊರಗಡೆ ಬರೋ ಸಾಧ್ಯತೆ ಇದೆ. ಒಂದೊಂದೇ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ, ಸ್ಪೂನ್ ಹಾಕಬೇಡಿ. ಈ ರೀತಿ ಒಂದು ಮೂರು ನಾಲ್ಕು ಸರಿ ಈ ರೀತಿ ಮಾಡಿ ಮಾಡಿ ಮೇಲೆ ಕೆಳಗೆ ಮಾಡಿ ಮಾಡಿ ಹಿಡಿ, ಅದು ಸಾಫ್ಟ್ ಆಗುತ್ತೆ.
ಮೆಣಸಿನ್ಕಾಯಿ ಏನು ಬೇಗ ಸಾಫ್ಟ್ ಆಗಿಬಿಡುತ್ತೆ. ಹಂಗೂ ನಿಮಗೆ ಬೇಕಂದರೆ ನೀರೆಲ್ಲ ಹಾಕಿದ ನಂತರ ಒಂದು ವಿಜಿಲ್ ಕೂಗಿಸ್ಕೊಂಬಿಡಿ. ನಾನು ಕೂಗಿಸಿಲ್ಲ, ಹಾಗೆ ಬೇಯಿಸಿದ್ದೀನಿ. ನೋಡಿ ಇವಾಗ ಸ್ವಲ್ಪ ಮೆತ್ತಗಾಗ್ತಾ ಇದೆ, ಇನ್ನು ಸ್ವಲ್ಪ ಆಗಲಿ. ನೋಡಿ ಇವಾಗ ನಾನು ಸೈಡಿಂದ ನೀರು ಹಾಕಿ, ಒಂದು ಸೈಡಿಂದ ಬಿಸಿ ಬಿಸಿ ನೀರು ಒಂದೆರಡು ಕಪ್ಪಷ್ಟು ಹಾಕಿ, ಎರಡು ಕಪ್ಪಷ್ಟು ಹಾಕಿ ಚೆನ್ನಾಗಿ ಸ್ವಲ್ಪ ಇದು ಮಾಡಿ, ಇನ್ನು ಏನು ಹಿಟ್ಟು ಉಳಿದಿತ್ತೋ ಅದನ್ನೆಲ್ಲ ಮೇಲೆ ಹಾಕ್ಬಿಡಿ. ಈ ಮೆಣಸಿನ್ಕಾಯಿ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿ ಅದನ್ನು ಒಂದು ಸೈಡಿಂದ ಎಲ್ಲ ನೀಟಾಗಿ ಪ್ರೆಸ್ ಮಾಡಿ, ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮೆಣಸಿನ್ಕಾಯಿಗೆಲ್ಲ ಹಿಡಿಬೇಕಲ್ಲ ಉಪ್ಪು, ಉಪ್ಪು ಹಾಕಿ ಈಗ ಅದನ್ನು ನಾವು ಮುಚ್ಚಿ ಬೇಯಿಸೋಣ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ನೋಡಿ ಮೆತ್ತಗಾಗ್ತಾ ಇದೆ, ಇನ್ನೊಂದು ಸ್ವಲ್ಪ ಆಗಲಿ. ಚೆನ್ನಾಗಿ ಬೇಯಿಸಿ ಫ್ರೆಂಡ್ಸ್. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕೆ ಅಂದರೆ ಕಡಲೆ ಹಿಟ್ಟು ಹುರ್ಕೋಬೇಕು, ಮತ್ತು ಕಡಲೆ ಇದು ಮೆಣಸಿನ್ಕಾಯಲ್ಲೆಲ್ಲ ಬೀಜ ತೆಗಿಬೇಕು, ಅದಕ್ಕೆ ಫಿಲ್ ಮಾಡಬೇಕು, ತುಂಬಾ ಟೈಮ್ ಹಿಡಿಯುತ್ತೆ. ನೋಡಿ ಇವಾಗ ನಾನು ವಿಜಿಲ್ ಬರ್ಸ್ತಾ ಇಲ್ಲ, ನೀವು ಬೇಕಂದ್ರೆ ವಿಜಿಲ್ ಬರ್ಸ್ಕೋಬೋದು, ಏನು ತೊಂದರೆ ಇಲ್ಲ. ಇದು ರಾಜಸ್ಥಾನಿ ಸೈಡ್ದು ಫ್ರೆಂಡ್ ಈ ಡಿಶ್ಶು. ನೋಡಿ ಎಲ್ಲ ಸಾಫ್ಟಾಗಿ ಈಗ ಸ್ವಲ್ಪ ಎಲ್ಲ ಕಮ್ಮಿ ಆಗಿದೆ. ನಿಧಾನವಾಗಿ ತಿರುಗಿಸ್ತಾ ಬನ್ನಿ. ನಿಧಾನವಾಗಿ, ಎಷ್ಟು ನಿಧಾನವಾಗಿ ತಿರುಗಿಸ್ತೀರೋ ಒಳಗಡೆ ಫಿಲ್ಲಿಂಗೆಲ್ಲ ಈಚೆ ಬರಲ್ಲ. ಆಲ್ರೆಡಿ ಗಟ್ಟಿ ಆಗಿದೆ ಒಳಗಡೆ ಫಿಲ್ಲಿಂಗು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಚಪಾತಿ ಜೊತೆಗೆ ರಸಮ್ ಮಾಡಿದಾಗ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ನೀರು ಹಾಕಿ, ಏಕೆ ಅಂದರೆ ಸ್ವಲ್ಪ ಗ್ರೇವಿ ಥರ ಬೇಕಲ್ವಾ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ರುಚಿ ಇರುತ್ತೆ ಫ್ರೆಂಡ್. ಮೊದಲೇ ಕಡಲೆ ಹಿಟ್ಟು ರುಚಿ, ಅದ್ರ ಜೊತೆ ಮೆಣಸಿನ್ಕಾಯಿ ಕೇ ಸೇರಿದ್ರೆ ಕೇಳಬೇಕಾ, ಅದ್ಭುತ ರುಚಿ. ನೋಡಿ ಎಲ್ಲ ಚೆನ್ನಾಗಿ ಬೆಂದ್ಕೊಂತೀಗ ಎಷ್ಟು ಕಡಿಮೆ ಆಯ್ತು ನೋಡಿ, ಅದ್ರ ತುಂಬ ಇತ್ತು, ಫುಲ್ಲು ಕಮ್ಮಿ ಆಗಿದೆ ಈಗ. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ. ಒಳ್ಳೆ ಕಾಂಬಿನೇಷನ್ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಫ್ರೆಂಡ್. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಫಸ್ಟ್ ಟೈಮು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ನನ್ನ ರೆಸಿಪಿ ಹೇಗೆ ಬಂತಂತ ಕಮೆಂಟ್ ಮೂಲಕ ಕಮೆಂಟ್ ಹಾಕಿ. ನಾನು ಅದನ್ನು ಓದೋಕ್ಕೆ ಕಾಯ್ತಾ ಇರ್ತೀನಿ ಫ್ರೆಂಡ್. ನೋಡಿ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ ಒಂದು ಪ್ಲೇಟ್ಗೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಸಾರಿ ಸಾರಿ ಫಸ್ಟ್ ಟೈಮ್ ಅಲ್ಲ, ಭಾಳ ದಿನದಿಂದ ಮಾಡ್ಕೊಂಡು ತಿಂತಾಯಿದ್ದೆ, ತುಂಬ ದಿನ ಆಗಿತ್ತು. ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್. ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೆ ಹಾಗಾಗಿ. ಓಕೆನಾ friend, thank you, bye bye.